ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ defence ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತ ಇಂದು ತನ್ನದೇ ಆದ ಮೊದಲ ಸ್ವದೇಶಿ ಮೈಕ್ರೋಚಿಪ್ Vikram thirty two ಅನ್ನು ಅನಾವರಣಗೊಳಿಸಿದೆ. ಸೆಮಿಕಾನ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದರ ಕಾನ್ಫರೆನ್ಸ್ನಲ್ಲಿ ಈ ಚಿಪ್ ಅನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಎಲೆಕ್ಟ್ರಾನಿಕ್ಸ್ ಮತ್ತು I T ಸಚಿವ ಅಶ್ವಿನ್ ವೈಷ್ಣವ್ ಅವರು ಹಸ್ತಾಂತರಿಸಿದರು. ಇದು ಭಾರತದ Semiconductor ಸ್ವಾವಲಂಬನೆಗೆ ದಾರಿದೀಪವಾದ ಐತಿಹಾಸಿಕ ಹೆಜ್ಜೆಯಾಗಿದೆ. ವಿಕ್ರಮ್ ಚಿಪ್ ISRO ಅಭಿವೃದ್ಧಿ. ಈ Vikram thirty two chip ಅನ್ನು ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆಯ Semiconductor laboratory S E L ಅಭಿವೃದ್ಧಿಪಡಿಸಿದೆ. ಇದು ಸಂಪೂರ್ಣವಾಗಿ ಭಾರತದಲ್ಲಿ ನಿರ್ಮಿತವಾದ ಮೊದಲ ಮೈಕ್ರೋ ಪ್ರೊಸೆಸರ್ ಆಗಿದ್ದು, ಮುಖ್ಯವಾಗಿ ಸ್ಪೇಸ್ ಲಾಂಚ್ ವಾಹನಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಅಲ್ಲಿ ಎದುರಾಗುವ ಅತಿ ಕಠಿಣ ಪರಿಸ್ಥಿತಿಗಳನ್ನು ಈ ಚಿಪ್ ಸಹಿಸುವ ಶಕ್ತಿ ಇದೆ. ಮೊದಲ batch Vikram three two zero one devices ಅನ್ನು P S L V C sixty ಮಿಷನ್ನಲ್ಲಿ ಸ್ಪೇಸ್ನಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. ಇದರೊಂದಿಗೆ ಮುಂದಿನ ಮಿಷನ್ಗಳಿಗೆ ಸಿದ್ಧತೆಯ ದೃಢೀಕರಣ ದೊರೆತಿದೆ. ಈ ಚಿಪ್ನ ತಾಂತ್ರಿಕ ವೈಶಿಷ್ಟ್ಯಗಳು. Vikram thirty two ಒಂದು ತರ್ಟಿ ಟೂ ಬಿಟ್ ಆರ್ಕಿಟೆಕ್ಚರ್ ಹೊಂದಿರುವ ಪ್ರೊಸೆಸರ್ ಆಗಿದೆ. ಜಟಿಲ ಲೆಕ್ಕಾಚಾರಗಳು, ಡೆಸಿಮಲ್ ಕ್ಯಾಲ್ಕುಲೇಷನ್ಗಳು ಹಾಗೂ ಹೆಚ್ಚಿನ ಮೆಮೊರಿ ನಿರ್ವಹಣೆಗೆ ಇದು ತಕ್ಕಮಟ್ಟಿಗೆ ಶಕ್ತಿಯಾಗಿದೆ. ಉಪಗ್ರಹ ಉಡಾವಣೆ ಹಾಗೂ ಅಂತರಿಕ್ಷ ವಾಹನಗಳಿಗೆ ಅಗತ್ಯವಿರುವ ಸುಧಾರಿತ ಸೂಚನೆಗಳನ್ನು ನಿರ್ವಹಿಸಲು ಇದು ವಿಶೇಷವಾಗಿ ರೂಪುಗೊಂಡಿದೆ. ಅಂತರಿಕ್ಷದ ಕಠಿಣ ಪರಿಸ್ಥಿತಿಯನ್ನು ಎದುರಿಸುವಂತೆ ಇದನ್ನು ತಯಾರಿಸಲಾಗಿದೆ. ಅಂತರಿಕ್ಷದ ಹೊರತಾಗಿ ಇದರ ಬಳಕೆಗಳು. ಈ ಚಿಪ್ನ ಬಲಿಷ್ಠ ವಿನ್ಯಾಸವು ಕೇವಲ ಅಂತರಿಕ್ಷ ಕ್ಷೇತ್ರಕ್ಕಷ್ಟೇ ಸೀಮಿತವಲ್ಲ. ಇದು ರಕ್ಷಣಾ, ಏರೋಸ್ಪೇಸ್, ಆಟೋಮೋಟಿವ್ ಮತ್ತು ಇಂಧನ ಕ್ಷೇತ್ರಗಳಲ್ಲಿಯೂ ಉಪಯೋಗಿಸಬಹುದಾಗಿದೆ. ಭಾರತದ Semiconductor ಪ್ರಗತಿ. ಸಚಿವ ಅಶ್ವಿನ್ ವೈಷ್ಣವ್ ಅವರು ದೇಶದಲ್ಲಿ ಐದು ಹೊಸ Semiconductor ಘಟಕಗಳ ನಿರ್ಮಾಣದ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಹತ್ತು ಪ್ರಮುಖ ಯೋಜನೆಗಳಿಗೆ ಒಂದು ಪಾಯಿಂಟ್ ಅರವತ್ತು ಲಕ್ಷ ಕೋಟಿ ರು ಹೂಡಿಕೆ ಅನುಮೋದನೆಗೊಂಡಿದೆ. ಇನ್ನು ಇಪ್ಪತ್ತ್ಮೂರಕ್ಕೂ ಹೆಚ್ಚು ಡಿಸೈನ್ ಸ್ಟಾರ್ಟ್ಅಪ್ಗಳಿಗೆ ಸರ್ಕಾರದಿಂದ ನೆರವು ದೊರಕುತ್ತಿದೆ. ಇದರಿಂದ ಭಾರತವು ಜಾಗತಿಕ Semiconductor ಸರಪಳಿಯಲ್ಲಿ ಸ್ಥಿರತೆ ಮತ್ತು ಬೆಳವಣಿಗೆಯ ದೀಪವಾಗಿ ಹೊರಹೊಮ್ಮುತ್ತಿದೆ ಎಂದು ಅವರು ಹೇಳಿದರು. ಮೂರು ದಿನಗಳ ಸೆಮಿಕಾನ್ ಇಂಡಿಯಾ ಕಾನ್ಫರೆನ್ಸ್ ಈ ಬಾರಿ ಬಲಿಷ್ಠ, ಸ್ಥಿರ ಹಾಗೂ ಸುಸ್ಥಿರ Semiconductor ಎಕೋಸಿಸ್ಟಮ್ ನಿರ್ಮಾಣದ ಮೇಲೆ ಕೇಂದ್ರೀಕರಿಸಿದೆ. ಇದರ ಕೇಂದ್ರ ಬಿಂದುವಾಗಿರುವ Vikram thirty two ಭಾರತದ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುವ ಶಕ್ತಿಯಾಗಿದೆ.
ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆ. V T O L Aviation India Private Limited ತನ್ನ ಅತ್ಯಾಧುನಿಕ V L M X eight ಸ್ವದೇಶಿ loitering munition U A ವಿಯ ಯಶಸ್ವಿ ಪರೀಕ್ಷೆಯನ್ನು ಪೂರ್ಣಗೊಳಿಸಿರುವುದಾಗಿ ಘೋಷಿಸಿದೆ. ಏನಿದು V L M X eight? ಇದು ವರ್ಟಿಕಲ್ ಟೇಕ್ ಆಫ್ ಲ್ಯಾಂಡಿಂಗ್ ಸಾಮರ್ಥ್ಯ ಹೊಂದಿರುವ ಪೋರ್ಟಬಲ್ ಡ್ರೋನ್. ಮುಖ್ಯವಾಗಿ ಪ್ರೆಸಿಷನ್ ಕಾಮಿಕಾಜೆ ಮಿಷನ್ಗಳಿಗೆ, ಅಂದರೆ ನಿಖರವಾಗಿ ಗುರಿ ತಾಕಿ ನಾಶಪಡಿಸುವ ಕಾರ್ಯಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸ್ಟೆಲ್ತ್ ತಂತ್ರಜ್ಞಾನ ಮತ್ತು ಆಲ್ ಟೆರ್ರೇನ್ ವರ್ಸ್ಟಾಲಿಟಿಯನ್ನು ಅಳವಡಿಸಲಾಗಿದೆ. ಭೂಮಿ, ಗಾಳಿ ಮತ್ತು ಸಮುದ್ರದ ಎಲ್ಲ ಕ್ಷೇತ್ರಗಳಲ್ಲೂ ತಂತ್ರಜ್ಞಾನದ ಮೇಲುಗೈ ಸಾಧಿಸಲು ಇದು ಸಜ್ಜಾಗಿದೆ. ಪೂರ್ಣವಾಗಿ ಭಾರತದಲ್ಲಿ I D D M ಕ್ಯಾಟಗರಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ರನ್ವೇ ಅಗತ್ಯವಿಲ್ಲದೆ ಯಾವುದೇ ಪರಿಸರದಲ್ಲೂ ಕಣಿವೆಗಳು, ನಗರ ಪ್ರದೇಶಗಳು ಅಥವಾ ನೌಕಾ ವೇದಿಕೆಗಳ ಮೇಲೂ ಬಳಸಬಹುದಾದಂತೆ ವಿನ್ಯಾಸಗೊಳಿಸಲಾಗಿದೆ. A I target recognition system ಸಹಾಯದಿಂದ ವಾಹನಗಳು, ಟ್ಯಾಂಕುಗಳು, ಡ್ರೋನ್ಗಳು, ವಿಮಾನಗಳು, ರೆಡಾರ್ಗಳು ಅಷ್ಟೇ ಅಲ್ಲದೆ ಸಮುದ್ರದ ನೌಕೆಗಳನ್ನು ಗುರುತಿಸಿ ಹೊಡೆದುರುಳಿಸಲು ಸಾಮರ್ಥ್ಯ ಹೊಂದಿದೆ. ಇದರ ಸರ್ಕ್ಯುಲರ್ ಎರರ್ ಪ್ರಾಬಬಿಲಿಟಿ ಒಂದು ಪಾಯಿಂಟ್ ಐದು ಮೀಟರ್ಗಿಂತ ಕಡಿಮೆ, ಅಂದರೆ ಬಹು ನಿಖರವಾದ ಗುರಿ ತಾಕುವ ಸಾಮರ್ಥ್ಯ. ಮೇಲಿಂದ ಐವತ್ತು ಮೀಟರ್ ಪ್ರತಿ ಸೆಕೆಂಡ್ ವೇಗದಲ್ಲಿ ಡೈವ್ ಅಟ್ಯಾಕ್ ಮಾಡುವ ಸಾಮರ್ಥ್ಯವು ಸರ್ಜಿಕಲ್ ಸ್ಟ್ರೈಕ್ಗಳಿಗೆ ಇದನ್ನು ಅತ್ಯುತ್ತಮ ಆಯುಧವನ್ನಾಗಿಸುತ್ತದೆ. ಇದರ ಸ್ಟೆಲ್ತ್ ಫೀಚರ್, ಮುನ್ನೂರು ಮೀಟರ್ ದೂರದಲ್ಲಿಯೂ ಇದರ ಶಬ್ದ ನಲವತ್ತು ಡೆಸಿಬಲ್ಗಿಂತ ಕಡಿಮೆ, ಅಂದರೆ ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಯಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು. ಇದರಲ್ಲಿ ವೇವ್ ಆಫ್ ಮತ್ತು ರೀಕಮಿಟ್ ಸಾಮರ್ಥ್ಯವೂ ಇದೆ, ಅಂದರೆ ಒಂದು ಬಾರಿ ಗುರಿ ಬಿಟ್ಟು ಮರುಬಾರಿಯೂ ಅಟ್ಯಾಕ್ ಮಾಡಲು ಸಾಧ್ಯ. ಇದರ ಕೀ ಫೀಚರ್ಗಳು: ಸ್ಟ್ರೈಕ್ ಪವರ್ ಅರ್ಧ ಕೆಜಿ ಅಥವಾ ಒಂದು ಕೆಜಿ ವಾರ್ಹೆಡ್ನೊಂದಿಗೆ ನಿಖರ ದಾಳಿ ಸಾಮರ್ಥ್ಯ. ಇದರ ಗರಿಷ್ಠ ಕ್ರೂಸ್ ಸ್ಪೀಡ್ ಇಪ್ಪತ್ತೊಂದು ಮೀಟರ್ ಪ್ರತಿ ಸೆಕೆಂಡ್ಗಳಿಗೆ. Targeting system tap to target vision ಮತ್ತು ಜಿಯೋ ಕೋಆರ್ಡಿನೇಟ್ ಆಧಾರಿತ ಅಟ್ಯಾಕ್ ಮೋಡ್ ಹೊಂದಿದೆ. ಸ್ಟೆಲ್ತ್ ಅಂಡ್ ರೆಸಿಲೆನ್ಸ್, ಕಡಿಮೆ radar cross section, G P S ಇಲ್ಲದೆ ಕಾರ್ಯಾಚರಣೆ, ಹಗಲು ಮತ್ತು ರಾತ್ರಿ ಕ್ಯಾಮೆರಾಗಳ ಸಾಮರ್ಥ್ಯ, ಡ್ರೋನ್ ಸ್ವಾರ್ಮ್ ಕೇಪಬಿಲಿಟಿ, ಹಲವಾರು ಯು ಎ ವಿಗಳನ್ನು ಒಟ್ಟಿಗೆ ಬಳಸಿಕೊಂಡು ಗುಂಪು ದಾಳಿಗಳನ್ನು ಮಾಡುವ ಅವಕಾಶ ಹೊಂದಿದೆ. Ease of use, modular airframe, electric propulsion, ಕಡಿಮೆ ಮೇಂಟೆನೆನ್ಸ್, ಐನೂರು ಲ್ಯಾಂಡಿಂಗ್ಗಳವರೆಗೆ ಇದರ ಸಾಮರ್ಥ್ಯ ಹೊಂದಿದೆ. ಒಟ್ಟಿನಲ್ಲಿ V L M X eight ಭಾರತದ ಸೇನೆಗೆ ವೇಗವಾದ, ನಿಖರವಾದ, ಕಡಿಮೆ ಕೊಲ್ಯಾಟ್ರಲ್ ಡ್ಯಾಮೇಜ್ ಇರುವ ದಾಳಿ ಸಾಮರ್ಥ್ಯವನ್ನು ನೀಡುವ ಕ್ರಾಂತಿಕಾರಿ ಸ್ವದೇಶಿ ಲಾಯ್ಟರಿಂಗ್ ಮ್ಯುನಿಷನ್ ಆಗಿ ಹೊರಹೊಮ್ಮಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. defence ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.